i think the ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾಗಿದ್ದ ಸಮಾಜದ ಎಲ್ಲ ಪೀಡಿತರ ಜೊತೆಗೆ ಆಗಮಿಸಿ ದೇವರ ಶಾಸಕರಾದಂತ ಜನಪ್ರಿಯ ಶಾಸಕರಾದಂತ ಈ ನಿರ್ಮಾಣದಲ್ಲಿ ತಮ್ಮ ಸಹಕಾರ ನೀಡಿದಂತ ಇದೆ ಮಂಜುನಾಥ್ ಸರ್ ಅವರು ಇದಕ್ಕೆ ನೀಡಿದರೆ ಅವರು ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಮೂಲಕ ಸಂದೇಶವನ್ನ ಸಾರಿರುವ ಕನಕದಾಸರ ಸಾಹಿತ್ಯದ ನೆಲೆಗಟ್ಟಿನಲ್ಲಿ ತತ್ವ ಚಿಂತನೆಯ ನೆಲೆಗಟ್ಟಿನಲ್ಲಿ ನಾವು ಇವತ್ತು ಅದೇ ರೀತಿ ಶ್ರೀಮಠವನ್ನ ಇವತ್ತು ನಿರ್ಮಿಸಿ ಲೋಕಾರ್ಪಣೆಯನ್ನ ಮಾಡುವುದರ ಮೂಲಕ ಇವತ್ತು ನಮ್ಮ ವೇದಿಕೆಯಲ್ಲಿ ದೀಪ ತೆರಗಿಸುವುದರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳು ಪರಮ ಪೂಜರು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೋಡ್ತಿದ್ದಾರೆ ಭಕ್ತ ಭಕ್ತರನ್ನ ಸಂಪರ್ಕಿಸಿ ಬಿಸಿಲು ಮಳೆ ಚಳಿ ಎಲ್ಲದೆ ನಿಂತು ಭವ್ಯವಾದ ಕಟ್ಟಡವನ್ನ ಪರಮಪೂಜರು ಇವತ್ತು ನಮಗೆ ಸಮರ್ಪಿಸಿದ್ದಾರೆ ಬಂಧುಗಳಿಗೆ ಶ್ರೀಮಠದ ಭಕ್ತರಿಗೆ ಭಕ್ತರಿಗಾಗಿ ನಿರ್ಮಿಸಿರ್ತಕ್ಕಂಥ ಕುಟೀರವರು ಹಾಗಾಗಿ ಅದಕ್ಕೆ ಭಕ್ತರ ಬಂದಾರ್ಥ ಕುಡೀರ ಅಂತೇಳಿ ಇವತ್ತು ಹೆಸರನ್ನು ಕೊಟ್ಟಿದ್ದಾರೆ ಅದರ ದಾನೂ ದಾನವನ್ನು ಮಾಡುವಂತ ಸಿದ್ದರಾಮೇಶ್ವರ ಸ್ವಾಮೀಜಿ ಸ್ವಾಮೀಜಿಯವರು ಕೂಡ ವೇದಿಕೆ ಋತುರುವ ಸ್ವಾಗತವನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡಂತ ನಗರಾಭಿವೃದ್ಧಿ ಸಚಿವರು ಸಮಾರಂಭ ಬೀರಲಿಂಗೇಶ್ವರ ಮಧ್ಯಮಕ್ತರ ಭಂಡಾರದ ಕುಟೀರದ ಉದ್ಘಾಟನೆಲ್ಲ ಕನಕ ವಿದ್ಯುತ್ ಬೆಳಗಿನಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ಸ್ವಾಮಿ ಜಗದಾದಿ ಜಗದ್ಗುರು ಶ್ರೀ